ಹ್ಞೂ, ನೀವು ನಿನ್ನೆ ಬಂದಿದ್ದಲ್ಲ, ನೋಡಿದೆ. ಆದರೆ ಮಾತಾಡ್ಸೋಣ ಅನ್ಕೊಂಡಷ್ಟರಲ್ಲಿ ನೀವು ಎಲ್ಲ ಸಾಮಾನದು ಎಲ್ಲ ಇಡಾಕತ್ತಿದ್ರಲ್ಲ, ಆಮೇಲೆ ಮಾತಾಡ್ಸಿದ್ರೆ ಆಯ್ತು ಬಿಡ ಅಂತಂದು ಸುಮ್ಮನೆ ಆದ್ ನೋಡ್ರಿ. ನಾವು ಇಲ್ಲೇ ಮೂರ್ನಾಲ್ಕು ಊರು ದಾಟ ಆದಮೇಲೆ ನಮ್ಮೂರು ಬರುತ್ತೆ ರೀ. ಅಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಾಕತ್ತಾರ. ಹಾಗಾಗಿ ನಮಗೆ ಇಲ್ಲಿ ಪಕ್ಕದ ಒಂದು ಹಳ್ಳಿ ಐತಿ, ಅಲ್ಲಿ ಮನೆಗಳು ಜಾಸ್ತಿ ಅದಾವು, ನಿಮ್ಗೊಂದು ಮನೆ ಹಿಡಿದು ಕೊಡ್ತೇವಿ, ಅಲ್ಲೇ ಇರ್ರಿ, ಮತ್ತು ಹೊಲಾನು ಕೊಡ್ತೇವೆ ಅಂದಾರ. ಕೊಡ್ತಾರ ಇಲ್ಲ ಗೊತ್ತಿಲ್ಲ. ಇಷ್ಟಿಷ್ಟು ದುಡ್ಡು ಅಂತೇಳಿ ಕೈಯಾಗ ಕೊಟ್ಟಾರ ಈಗ. ಅದಕ್ಕೆ ನಡ್ದೈತಿ. ಈಗ ಹಂಗೆ ಬಿಟ್ರೆ ನಡಿತೈತನ್ರಿ. ಅದಕ್ಕೆ ಕೆಲ್ಸಕ್ಕೆ ಕೇಳಿದ್ರಾಯ್ತು ಅಂತ ನಿಮ್ಗೆ ಕೇಳಕ್ಕೆ ಬಂದೀನಿ ನೋಡ್ರಿ. ಹೌದ್ರಿ, ನಿಮ್ಮ ಹೆಸರೇನ್ರಿ? ನನ್ನ ಹೆಸರು ಪಾರ್ವತಿ ಅಂತ ಹೇಳ್ರಿ. ನಿಮ್ಮ ಹೆಸ್ರಿ? ನನಗೇನ ಬರೀ ಹೋರಿ ರೀ ರೀ ಅಂತೇಳಿ ಕರಿಬೇಡ್ರಿ. ನನಗೆ ಗಂಗಾ ಇಲ್ಲ ಗಂಗವ್ವ ಏನಾರ ಕರೀರಿ, ಆಯ್ತಾ? ನನಗೆ ರೀ ರೀ ಅಂತಂದ್ರೆ ಒಂಥರ ಅನ್ಸತ್ರಿ. ಹೌದ್ರಿ, ಆಯ್ತು ಹೇಳ್ರಿ, ನಾನು ಗಂಗವ್ವ ಅಂತನ ಕರಿತೀನಿ. ಆಗ ಇನ್ನೇ ಈಗ ಬಂದಿದ್ರಲ್ರಿ ನಿಮ್ಮ ಮನೆಗೆ, ಅವ್ರು ಯಾರ್ರಿ? ಅವರು ನಮ್ಮ ಗೆಳತಿಯರು. ಹಾಂ, ಬಂದಿದ್ರು. ಅದಕ್ಕೆ ಅಂದ್ ಮನೆ ನೋಡಿದ್ದಿಲ್ಲಲ್ಲ, ಅದಕ್ಕೆ ಮನೆ ನೋಡಿ ಹೋಗೋಣ ಅಂತ ಬಂದರು. ಅವರು ಬರ್ತಾರ ಕೆಲ್ಸಕ್ಕೆ. ಹೌದಾ? ಇಲ್ಲಿ ಯಾರು ಸರಿ ಇಲ್ಲ, ಜಾಸ್ತಿ ಯಾರ ಜೊತೆನೂ ಮಾತಾಡಕ್ಕೆ ಹೋಗ್ಬೇಡ್ರಿ ಇಲ್ಲಿ. ನಾನು ಒಬ್ಬೇಕೆ ನೋಡ್ರಿ, ಯಾರ ಮನೆ ತಂಟೆಗೂ ಹೋಗಂಗಿಲ್ಲ. ನಾನಾತು ನನ್ನ ಮನೆ ಆತು. ಅದಕ್ಕೆ ನೀವು ಯಾರ ಜೊತೆ ಮಾತಾಡೋದು, ಅದು ಏನಾರು ಹೇಳೋದು ಅದು ಮಾಡಿ. ಏನಾರು ಹೇಳೋದಿತ್ತಂದ್ರೆ ನನಗೆ ಹೇಳ್ರಿ, ಯಾರ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡ್ರಿ. ಹೌದ್ರಾ? ಮತ್ತೆ ರೀ ಅಂತೀನಿ ನೋಡ್ರಿ, ರೀ ಅನ್ಬೇಡ ಅಂದಿರಿ. ಆಯ್ತು, ಹೌದಾ? ಅಂದ್ರೆ ನೀವೊಬ್ರ ಚಲೋ ಅನ್ರಿ, ಇಲ್ಲಿ ಯಾರು ಚಲೋ ಇಲ್ಲ ಅಂದಂಗೆ ಆಯ್ತು. ಅಂದ್ರೆ ಯಾವ ಥರ ಹೇಳಾಕತ್ತಿ ಅನ್ನೋದು ನನಗೆ ಗೊತ್ತಾಕತ್ತಿಲ್ಲ. ಅಂದ್ರೆ ಬರೀ ಜಗಳ ಹಚ್ತಾರ. ನೀ ಏನಾರ ಮಾತಾಡಿದ್ದು ಇತ್ತಂದ್ರ ಹೋಗಿ ಇನ್ನೇ ಬೇಕಿನ ಮುಂದೆ ಹೇಳೋದು, ಅದನ್ನ ಒಯ್ದು ಇನ್ನೇ ಬೇಕಿನ ಮುಂದೆ ಹೇಳೋದು, ಹಂಗೆ ಒಟ್ಟು ಜಗಳ ಹಚ್ಚೋದು, ಚಾಡಿ ಹೇಳೋದು, ಆ ಕಡೆ ತಂದು ಈ ಕಡೆ, ಈ ಕಡೆ ತಂದು ಆ ಕಡೆ ಹೇಳೋದು, ಹಂಗೆ ಐತಿ. ಅದಕ್ಕೆ ಹೇಳಾಕತ್ತೀನಿ, ನನ್ನ ಬಿಟ್ಟು ನೀವು ಯಾರ ಯಾರ ಜೊತೆನೂ ಏನು ಹೇಳಕ್ ಹೋಗಬೇಡ ಅಂತ ಹೇಳಿ. ಆಯ್ತಾಯ್ತು, ಹೊಕ್ಕಿನಿ. ರಾತ್ರಿ ಆತು, ಮನೆಗೆ ಹೊಕ್ಕಿನಿ. ಮತ್ತು ನಾಳೆಗೆ ನಮ್ಮ ಮಕ್ಕಳು ಸಾಲಿ ಕಲ್ತು ಬರತ್ತಾರ, ಸೆಕೆಂಡ್ ಇಯರ್ ಮುಗ್ಸ್ಯಾರ, ಈಗ ಬರಾಕತ್ತಾರ. ರಿಸಲ್ಟು ಏನ ಪಾಸ್ ಆಗ್ಯಾರ ಏನ ಅನ್ನಕತ್ತಿದ್ರು. ನಮಗೂ ಇಲ್ಲಿ ನೋಡಕ್ಕೆ ಏನೂ ಇಲ್ಲ, ಹಂಗಾಗಿ ಇಷ್ಟು ದಿನ ಆದರೂ ಅಲ್ಲೇ ಇದ್ರು ಅವರು. ಈಗ ಬರಾಕತ್ತಾರ ಅವರು. ನಾಳೆಗೆ ಜಲ್ದಿ ಎದ್ದು ಕೊಟ್ಟು ಕಳಿಸ್ಬೇಕು. ನಾನೀಗ ಹೊಕ್ಕಿನಿ ಗಂಗವ್ವ. ಹೌದಾ, ಆಯ್ತು, ಹೋಗಿ ಹೋಗು. ಅಂದ್ರೆ ನಿನ್ನ ಮಗಳು ಅಷ್ಟು ದೊಡ್ಡ ಮಗಳು ಅದಾಳನು? ಹ್ಞೂ, ನೋಡುವ, ಆಯ್ತಾಳ. ಅಂದ್ರೆ ಸೆಕೆಂಡ್ ಇಯರ್ ಅಂದ್ರೆ ಎಷ್ಟನೇತೆ? ನನಗೂ ಗೊತ್ತಿಲ್ಲ, ನಾನು ಮೂರನೇ ಕ್ಲಾಸ್ ಅಷ್ಟೇ ಕಲ್ತಿದ್ದು. ನನಗೂ ನನ್ನ ಗಂಡ ಹೇಳಿದೆ, ಸೆಕೆಂಡ್ ಇಯರ್ ಸೆಕೆಂಡ್ ಇಯರ್ ಅಂದ್ರೆ ಎಷ್ಟು ಅಂತ ಕೇಳಿದ್ನ. ಆಗ ಅವ್ರು ಹೇಳಿದ್ರು 12ನೇತೆ ಅಂತ ಹೇಳಿ. ಮತ್ತು ನಮ್ಮ ಗೆಳತಿ ಒಬ್ಬಾಕಿ ಕಮಲಕ್ಕ ಅಂತದಾಳ, ಆಕಿ ಎಂಟನೇತೆ ಕಲ್ತಾಳ. ಹಂಗಾಗಿ ಆಕಿ ಗೊತ್ತೈತಿ. ಆಕಿ ಹೇಳ್ತಾಳ, ಆಕಿ ಭಾಳ ಶಾಣೆಕದಾಳ, ಆಕಿ ಎಲ್ಲ ಗೊತ್ತೈತಿ ಆಕಿಗೆ. ಹೌದಾ, ಆಯ್ತಾಯ್ತು, ನಾಳೆ ಕೆಲಸ ಕೇಳಿ ಹೇಳ್ತೀನಿ. ಈಗ ಹೋಗಿ, ನಾನೆಲ್ಲ ಹೇಳ್ತೀನಿ ಅಂತ ನಾಳೆ. ಆಯ್ತು, ಹೊಕ್ಕಿನಿ ಗಂಗ. <laughs> 12ನೇ ಕಲ್ತಾಳಂತ, ಅದಕ್ಕೆ ಬಂದ್ಬಿಟ್ಲು ಹೇಳಾಕ. ಏನು ಏನ ಬೇತಲೆ ಮಣಿ ಹಾಕೊಂಡಾಳ, ಎಲ್ಲ ಹಾಕೊಂಡ, ಮತ್ತೆ ಇವ್ರ ಕೆಲ್ಸಕ್ಕೆ ಹೋಕ್ಕಾರಂತ. ಬ್ರೀ ಸೋಗ್ ಮಾಡುವ ಇಂಥವ ಬರ್ತಾವ ನೋಡಿ ನಮ್ಮ ಊರಿಗೆ. ಹ್ಞೂ, ಎಷ್ಟು ದಿಮಾಕ್ ಮಾಡ್ತಾಳ, 12ನೇ ಕಲ್ತಾಳಂತ, ಈಗ ಅಲ್ಲಿಂದ ಬರ್ತಾಳಂತ. ಎಷ್ಟು ದಿಮಾಕ್ ಮಾಡ್ತಾವ, ಏನು ಸುದ್ದಿ.
ನಾ ಇರೋದು ಈ ಊರಾಗನ? ಅಯ್ಯ, ಊರು ಚಂದ ಐತಲ್ಲ ಗೌರಿ? ಹಾ, ದೊಡ್ಡದೈತೆ ಅಂದ್ರ. ಅದು ಸಣ್ಣದಿತ್ತು, ಇದು ದೊಡ್ಡದೈತಿ ಊರು.
ಆಯ್ತಾಯ್ತು, ಹೊತ್ತಾಗತ್ತ, ಮನೆಗೆ ಹೋಗಿ ಮಾತಾಡೋಣ ಅಂತ ನಡ್ರಿ. ಈಗ ಹೊಸವಾಗೈತಿ ನಮಗರ. ಗೌರಿ, ಹೊತ್ತಾಗತ್ತ, ನಿಮ್ಮವ್ ಕಾಯ್ಕೊಂತ ಸಂಗಡನ ಮನ್ಯಾಗ ಕುಂತಿರ್ತಾಳ. ನಡ್ರಿ, ಅಲ್ಲಿಗೆ ಹೋಗೋಣ್ರಿ ಸೀದಾ.
ಆಯ್ತಾಳಪ್ಪ, ಅಲ್ಲಿಗೆ ಹೋಗೋಣ ನಡ್ರಿ. ಯವ್ವ, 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 ಗೌರಿ ನಾನು ಬಂದೇವಿ ಊರಿಂದ. ಎಲ್ಲದಿರಿ, ಏನ್ ಮಾಡತ್ರಿ? ಬಂದ್ರೆ ಯವ್ವ, ಎಷ್ಟು ದಿನ ಆಗಿತ್ತ ಯವ್ವ ನೋಡಿ. ಒಂದು 6 ತಿಂಗಳಾತ್ ನೋಡಿ ನಿಮ್ಮನ್ನ ನೋಡ್ಲಾರ್ದ. ಕುಂದ್ರವ್ವ, ಎಷ್ಟು ಖುಷಿ ಆಕತೈತವ ನಿಮ್ಮನ್ನ ನೋಡಿ. ಹಾಂ, ಎಲ್ಲಿ ಸೊರಗ್ ಬಿಟ್ಟಾರೇನ ಅನ್ಕೊಂಡಿದ್ದೆ. ಹಾಂ, ಚಂದಾಗಿರಿ ಬಿಡು. ಅಲ್ಲಿ ಎಲ್ಲ ಚಲೋ ಕೊಡ್ತಿದ್ದಂಗೆ ಅದ ಊಟ ಗೀಟ. ಆರಾಮದಿಯಾ ಬೇ? ಯವ್ವ, ನೀನು ನೋಡಿ ನನಗಂತೂ ಯಾವಾಗ ಬರ್ತಾಳೆ, ಯಾವಾಗ ಬರ್ತಾಳೆ ನಮ್ಮ ಗೌರಿ, ಯಾವಾಗ ಬರ್ತಾಳೆ ನಮ್ಮ ಗೌರಿ ಅಂತಂದು ಕಾಯಕತ್ತಿದ್ ನೋಡವ್ವ. ಯವ್ವ, ನಡಿಯವ, ಮನೆಗೆ ಹೋಗೋನು. ಐ ಕಮಲಕ್ಕ, ಇಷ್ಟೊತ್ತನ ಅಡುಗೆ ಮಾಡೇವಿ, ಈಗ ಹೊಕ್ಕಿನಿ ಅಂತೀಯನ? ಇಲ್ವಾ, ನೀವು ಇಬ್ಬರು ಮೂರು ಮಂದಿ ಊಟ ಮಾಡ್ಕೊಂಡು ಹೋಗ್ರಿ. ಹಂಗ ರಾಜುನು ಇಲ್ಲೇ ಬಾ ಅಂತ ಹೇಳೀನಿ, ಬರ್ತಾನ, ಊಟ ಮಾಡ್ಕೊಂಡು ಹೋಗ್ರಿ ನೀವು. ಬ್ಯಾಡ ಪರಕ್ಕ, ಸಂಜೆಗೆ ಬಂದು ಊಟ ಮಾಡ್ತೇವಿ. ಈಗ ಮೊದ್ಲಿಕ್ಕೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ಹಾಂ, ಹೋಗಿ ಸ್ವಲ್ಪ ಜಳಕ ಗಿಳಕ ಮಾಡಲಿ. ಹಾಂ, ಆಮೇಲೆ ಬಂದು ಸಂಜೆನಾಗ ಇಲ್ಲೇ ಊಟ ಮಾಡ್ತೇವಳ ಬಂದು. ಆಯ್ತಾ ಕಮಲಕ್ಕ, ಆಯಿತು. ನಾ ಹೇಳಿದ್ರೆ ನೀ ಏನು ಕೇಳ್ತೀಯ? ನೀ ಸಂಜೆನೆ ಮರಿಬೇಡ ನೋಡಿ, ಮತ್ತು ಅಡುಗೆ ಜಾಸ್ತಿ ಐತಿ. ನೀನು ಮತ್ತು ಇಲ್ಲಿದ್ದು ಇಲ್ಲಿದ್ದು ಮಾಡಕ್ಕೆ ಹೋಗ್ಬೇಡ. ಹಾಂ, ಸಜ್ಕ ಮಾಡೀನಿ, ಎಲ್ಲ ಮಾಡೀನಿ, ಮತ್ತು ಬಜ್ಜಿನೂ ಮಾಡ್ತೀನಿ. ಸಂಜೆಗೆ ನೀ ಬರ್ತೀನಿ ಅಂದ್ರೆ ಇಲ್ಲೇ ಬಂದ್ಬಿಡ್ರು. ಹಾಂ, ಆಯ್ತಾ ಪರಕ್ಕ. ಏ, ಆಶಿನೋ ಬೇಕಿನ ಕರೀನಾ, ಮರ್ತ ಹೋಗ್ಯಾವ ನೋಡಿ. ಆಶೆ ಬೇಕು ಬರಲ್ಲ, ಸಂಜೆಗೆ ಊಟ ಮಾಡೋಣ್ರಂತ. ನಡಿ ಗೌರಿ, ಹೋಗೋಣ ಮನೆಗೆ, ಹೊತ್ತಾಗತ್ತ. ಗೌರಿ, ನಮ್ದು ರಿಸಲ್ಟ್ ಏನಾಗಿದೆ ಅಂತ ಇವ್ರೇನು ಕೇಳವಲ್ರಲ್ಲ? <laughs> ಅವ್ರಿಗೆ ನಾವಿಬ್ರು ಬಂದೇವಲ್ಲ ಖುಷಿಗೆ ಏನು ಕೇಳವಲ್ರ ಅವರು. ಹೌದು, ನೀವು ಪಾಸ್ ಆಗಿರೋ ಫೇಲ್ ಆಗಿರವ ನಮಗಂತೂ ಗೊತ್ತಿಲ್ಲ. ನಿಮ್ಮ ಸರು ಫೋನ್ ಮಾಡಿದಾಗ ಒಂದ್ಸರಿ ಪಾಸ್ ಆಗ್ಯಾರ ಅಂತ ಹೇಳಿದ್ರಂತ. ಏನ first class, second class, third class ನಮಗೇನು ಗೊತ್ತಿಲ್ಲ. ಏನಾಗಿರಿ ಹೇಳ್ರಿ ಅವ. ಇನ್ನೊಂದಿಟ್ಟು ಏನಾರ ಬೇರೆ ಸ್ವೀಟ್ ಮಾಡ್ತೀನಿ ಅಂತ ಸಜ್ಕ ಬಿಟ್ಟು. ಚಿಗವ್ವ, ನಾ ಇಬ್ರು ಫಸ್ಟ್ ಕ್ಲಾಸ್ನೇ ಪಾಸ್ ಆಗೇವಿ. ಯವ್ವ, ನಾವು ಫಸ್ಟ್ ಕ್ಲಾಸ್ ಪಾಸ್ ಆಗೇವಿ. ನಮ್ಗೆ ಹೋಳ್ಗೆ ಬೇಕು, ಹೋಳ್ಗೆ ಮಾಡು. ಭಾಳ ದಿನ ಆಗೈತೆ. ನಾವು ಸಜ್ಕ ಪಸ್ಕ ಬೇಡ ನನಗೆ. ಸಂಜೆಗೆ ನನಗೆ ಹೋಳ್ಗೆನೇ ಬೇಕು. ಹಾಂ, ಹೋಳ್ಗೆ ಮಾಡಿ ನೀನು. ಆಯ್ತಾಳು, ಹೋಳ್ಗೆನೇ ಮಾಡ್ತೆ. ಇದ್ರಕ್ಕಿಂತ ಸಿಹಿ ಸುದ್ದಿ ಏನೈತೆ ಹೇಳು. ಹಾಂ, ಮಾಡ್ತೀನಿ, ಹೋಳ್ಗೆನೇ ಮಾಡ್ತೀನಿ.
ಪಾರಿ, ನನ್ನ ಮಗಳು ಹೋಳ್ಗೆ ಕೇಳತ್ತಾಳ, ಹೋಳ್ಗೆ ಮಾಡ್ಬೇಕು ನೀನು. ಹಾಂ.
ಮಾಡ್ತೀನಿ ಹೇಳ್ರಿ ಪರಕ್ಕ. ಈಗ ಒಂದು ಸ್ವಲ್ಪ ರೊಕ್ಕ ಕೊಟ್ಟಾರ ಅವರು, ಉಷ್ಟು ಖಾಲಿ ಮಾಡೋದನ?
ಸಂಗಣ್ಣ, ನಿನಗೆ ಹೇಳೋದ ಮರ್ತಿದ್ನ್ಯಪ್ಪ. ಅಲ್ಲಿ 3-3 ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಮತ್ತು ಈಗ ಒಂದು 10-10 ಸಾವಿರ ಕೊಟ್ಟಾರ ಅವರು ಫ್ಯಾಕ್ಟ್ರಿಯವ್ರು ಬಂದು ಗೌಡ್ರ ಕೈಗ. ನಿನ್ನೆ ನನ್ನ ಕೈಯಲ್ಲಿ ಕೊಟ್ಟರು, ನಾನು ಮನ್ಯಾಗ ಇಟ್ಟೀನಿ, ತಂದು ಕೊಡ್ತೀನಿ ನೆನಪ. ಇಲ್ಲಪ್ಪ, ತಪ್ಪು ತಿಳ್ಕೊಬೇಡಕ್ಕೆ ಹೋಗ್ಬೇಡ ನನ್ನ ಬಗ್ಗೆ.
ಹೌದ್ರಿ, ಯಾವಾಗ ಕೊಟ್ರು? ಹೇಳೇ ಇಲ್ಲಲ್ಲ ರೊಕ್ಕ ಕೊಟ್ಟಾರ ಗೌಡ್ರು ಅಂತ ಹೇಳಿ. ಹಿಂಗ ಮಾಡ್ತೀರಿ ನೋಡಿ ನೀವು. ಹಾಂ, ನನ್ನ ಕೈ ತಂದು ಕೊಡ್ಬೇಕಿಲ್ಲ.
ಯಪ್ಪ, ಅಲ್ಲೇ ಚೀಲ್ನ್ಯಾಗನ ಇಟ್ಟುಬಿಟ್ಟೆ, ನಿನಗೆ ಹೇಳ್ಬೇಕನ್ನೋಷ್ಟ್ರಲ್ಲೇ ಮರ್ತ ಹೋದೆ. ನಡಿ ನಡಿಯಪ್ಪ, ಮೂರು ಮಂದಿದು ರೊಕ್ಕ ಅದ್ರಾಗ ಐತಿ, ಅವ್ರು ಉಳ್ದೋರ್ದು ಎಲ್ಲಾರ್ದು ಅವ್ರವ್ರ ಕೈಯಲ್ಲಿ ಕೊಟ್ಟರು, ನಾನು ಮೂರು ಮಂದಿದು ನನ್ನ ಕೈಯಾಗ ಕೊಟ್ಟರು. ಹೋಗಿ ಮಲ್ಲೇಶಂದು ಸಂಗಣ್ಣಂದು ಹೋಗಿ ನೀನ ಕೊಡಪ್ಪ ಅಂಥೇಳಿ. ಜಲ್ದಿ ನಡಿ, ಮನೆಗೆ ಹೋಗೋಣ.
ಆಯ್ತಪ್ಪ ರೊಕ್ಕ ಹೋಕ್ಕೇವೆ, ಬರ್ತೀವಿ ಸಂಜೆಗೆ ರೊಕ್ಕ ತೊಗೊಂಡು ಬಂದ್ಬಿಡ್ತೇವೆ. ಇಲ್ಲಕಂದ್ರೆ ಸಂಗಣ್ಣನ ಕಳಿಸ್ತೀಯ ನೋಡು, ಮತ್ತೆ ರೊಕ್ಕ ಕೊಟ್ಟ ಕಳಿಸ್ಬಿಡ್ತೇವೆ. ಬ್ಯಾಡ ಕಮಲಕ್ಕ, ಹೆಂಗಾರ ಸಂಜೆಗೆ ಬರ್ತೀರಲ್ಲ, ಹಾಂ ತೊಗೊಂಡು ಬರ್ರಿ. ನಾವೇನು ನೀವು ಕೊಡೋದಿಲ್ಲ ಅನ್ಕೊಂಡೇವನು?
ಬರ್ತೀವ್ರಿ ಪಾರಕ್ಕರ, ಬರ್ತೀನಿ ಸಂಗಣ್ಣ. ಹಾಂ, ಸಂಜೆಗೆ ಬರ್ತೀನಿ, ತೊಗೊಂಬರ್ತೀನಿ. ಇಲ್ಲಿಕ ನೀನೇ ಬಂದ್ಬಿಡಪ್ಪ. ಏ, ಹಿಂಗ್ಯಾಕೆ ಮಾಡ್ತೀಯ? ನಾನು ನೀವು ಕೊಡಂಗಿಲ್ಲ ಅಂತ ಹೇಳಿ ನಾನು ಬರ್ತೀನಿ, ತೊಗೊಂಡು ಬಾ ಬರುವಾಗ.
ಯವ್ವ, ನನಗೆ ಭಾಳ ಸುಸ್ತಾಗಕತ್ತೈತಿ ಬಸ್ನ್ಯಾಗ ಬಂದು. ಯಾಪರಿ ಗದ್ಲ ಏನು ಸುದ್ದಿ ಯವ್ವ, ಸಾಕ ಸಾಕದಂಗೆ ಆಗೈತ್ವ. ನಾನು ಮೊದ್ಲು ಹೋಗಿ ಒಂದೆರಡು ಸರಿ ಜಳಕ ಮಾಡ್ತೀನಿ. ಯವ್ವ, ಏನಾರ ಮಾಡ್ಬೇ ತಿನ್ನಾಕ? ಆಯ್ತಲ್ವ, ನೀರು ಕಾಸಿಟ್ಟಿನಿ, ನೀ ಬರ್ತೀಯ ಅಂತನ. ಹೋಗಿ ಜಳಕ ಮಾಡು, ಒಂದಿಟ್ಟು ಉಪ್ಪಿಟ್ರ ಸೂಸ್ಲಾರ ಮಾಡ್ತೀನಿ ಹೋಗು. ಯವ್ವ, ನೀ ಉಪ್ಪಿಟ್ಟು ಸೂಸ್ಲ ಬ್ಯಾಡ್ವೇ, ನನಗೆ ತಿಂದು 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 ಸಾಕಾಗಿ ಹೋಗೈತಿ. ಅಲ್ಲಿನೂ ಬರೀ ಅದನ್ನ ಕೊಡ್ತಿದ್ರು. ನನಗೆ ರೊಟ್ಟಿ ಮಾಡು, ಕಲ್ಲನ್ ಚಟ್ನಿ ರೊಟ್ಟಿ ಮೊಸರು ಹಾಕೊಂಡು ಊಟ ಮಾಡ್ತೀನಿ. ನನಗೆ ರೊಟ್ಟಿ ಮಾಡುವ. ಹ್ಞೂ ಆಯ್ತಾ, ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ. ಹೋಗಿ ನೀವು ಹೋಗಿ ಜಳಕ ಮಾಡಿ ಹೋಗಂದ್ರೆ. ನೋಡುವ, ಇದೇ ಮನಿ, ನಡಿ ಒಳಗೆ ಹೋಗೋಣ. ಇದು ಆಬೆ ನಮ್ಮ ಮನಿ. ಯವ್ವ, ಎಷ್ಟು ದೊಡ್ಡದೈತಿ ಬೇ. ಅಲ್ಲಿ ಒಂದೇ ಒಂದು ರೂಮ್ ಇತ್ತು, ಒಂದಿಷ್ಟು ಚಂದ ಇರಲಿಲ್ಲ. ಎಷ್ಟು ದೊಡ್ಡ ಮನಿ ಕೊಟ್ಟಾರ ಬೇವ. ಹ್ಞೂ, ಮೊದಲಿನ ಮನಿ ಎಲ್ಲ ಕಟ್ಟಿ ಕಟ್ಟಿ ಅವು ಎಲ್ಲ ಸಿಟ್ಯಾಗ ಹೋಗಿ ಸೆಟ್ಲಾಗ್ಯಾರ. ಹಾಗಾಗಿ ಇವು ಮನಿಗಳು ಹಂಗೆ ಖಾಲಿ ಉಳ್ದಿದ್ದು ಅಂತ ಇವು ನಮ್ಗೆ ಫ್ಯಾಕ್ಟ್ರಿಯವರು ಎಲ್ಲ ಗೌಡ್ರವ್ರೆಲ್ಲ ಹುಡುಕಿ ಎಲ್ಲರ ಹೆಸರಲ್ಲೇ ಮಾಡಿಕೊಟ್ಟಾರ ಒಂದೊಂದು ಮನಿಗಳು ನೋಡಿ ನೋಡಿ. ಹೌದಾ ಬೇ, ಇವು ಒಂದೇ ದಿನ ಹೆಂಗೆ ನೋಡಿದ್ರು ಬೇ ಇವೆಲ್ಲ? ಅಯ್ಯ, ಮೊದ್ಲ ಖಾಲಿ ಇದ್ದು ಅಂತ ಇಲ್ಲಿ ಪರಿಚಯ ಅದ್ರ ಅವ್ರು, ಪಟೇಲ್ರವ್ರು ಯಾರ್ಯಾರ ಪರಿಚಯ ಅದ್ರ ಗೌಡ್ರಿಗೆ, ಹಿಂಗೆ ಒಂದಿಷ್ಟು ಮನಿ ಬೇಕಾಗ್ಯಾವ ನನ್ನ ಹಿಂಗದಾವ ಬರ್ರಿ ಅಂತಂದು ಆಗಿಂದಾಗ ಎಲ್ಲ ಮಾಡಿಕೊಟ್ಟಾರ. ಹೌದಾ, ನಡಿ ಒಳಗೆ ಹೋಗಿ ನಡಿ. ಯವ್ವ, ಒಳಗೆ ಎಷ್ಟು ಚಂದ ಐತ್ವೆ, ಜೋಕಾಲಿ ಐತಲ್ಲ, ಜೋಕಾಲಿ ಕುಂದ್ರಲೇವಿ, ಎಷ್ಟು ಚಂದ ಐತ್ವೆ ಮನಿ, ನನಗೆ ಭಾಳ ಇಷ್ಟ ಆಯ್ತಿದು. ಹಾ, ಎದಕ್ಕೆ ಅಡ್ಡಾಡ್ತಿ? ನಾ ಬಂದೀನಿ ಎಷ್ಟೊತ್ತಾತ್ ಬಂದ್ ನಿಂತು, ಎಲ್ಲಿ ಹೋಗಿದ್ದೆ ಅಡ್ಡಾಡಕ್? ಹಿಂಗ ನೋಡವ, ಒಟ್ಟ ತಿರುಗುದ ತಿರುಗುದ, ಮನ್ಯಾಗ ಇರಂಗಿಲ್ಲ. ಇದು ಹೊಸ ಊರು, ಹಾ, ಇಲ್ಲೇನು ಎಲ್ಲ ದೋಸ್ತರು ಮಾಡ್ಕೊಂಬಿಟ್ಟಾರ ನೋಡು. ಹಾ, ಬರ್ತಾರ ಅವರು ಕರೆಯಕ, ರಾಜು ಅದಾನೇನ್ರಿ ರಾಜು ಅದಾನೇನ್ರಿ ಅಂತ. ಸಾಕಾಗಿ ಹೋಗೈತವ, ಮನ್ಯಾಗ ಇರಂಗಿಲ್ಲ. ಏನ್ ಮಾಡ್ಬೇಕು, ಹೊಡಿದೆ ಬಡದ್ರೂ ನಿಂದ್ರಂಗಿಲ್ಲ, ಹೊಡೆದು ನಿಂದ್ರಂಗಿಲ್ಲ. ಮನ್ಯಾಗ ಒಟ್ಟ ಹೊರಗೆ ಹೋಗುದ ಹೋಗುದ. ಇನ್ನ ಬಂದಿನಲ್ಲ, ಇನ್ನ ನೋಡಿ ಇವನ ದಿನ ಒಂದು ತಾಸು ಕ್ಲಾಸ್ ತಗೋತೀನಿ ಇವನಿಗೆ, ಅಷ್ಟು ಮಾಡುವ.
ಇರ್ಲಿ ಬಿಡ್ಲಿ, ಒಬ್ಬನೇ ಮಗ ಅದಾನ, ಚಂದಾಗಿ ಉಂಡು ತಿಂದು ಅಡ್ಡಾಡ್ಲಿ.
ಹ್ಞೂ, ಹಿಂಗ ಮಾಡ್ರಿ. ಒಬ್ಬನೇ ಮಗ ಅದನ, ಒಬ್ಬನೇ ಮಗನ ಅದ ಅಂತ. ಹಾಂ, ನಮ್ಗೇನು ಆಸ್ತಿ ಹೊಟ್ಟೈತೇನು? ಇದು ಒಂದು ಏನ ದೇವ್ರ ಪುಣ್ಯದಿಂದ ಇದೊಂದು ಮನೆ ಆಯಿತು. ಏನು ಮೊದಲು ಚಂದ ಸಾಲಿ ಕಲೀಲಿ. ಯವ್ವ, ಅಡ್ಗೆ ಏನು ಮಾಡಿ ಬಿ? ಹಶು ಆಗಕತ್ತೈತಿ. ಮೊದಲು ನನಗೇನೋ ತಿನ್ನಕ್ಕೆ ಕೊಡು. ಏನು ಮಾಡಲಿ ಹೇಳಿ, ಈ ಸದ್ದ ಮಾಡಿಕೊಡ್ತೀನಿ. ಯಾವ ಈಗೇನು ಬಜ್ಜಿ ಗಿಜ್ಜಿ ಬೇಡ. ಸಂಜೆಕ ಮತ್ತು ಅವರು ಪಾರಕ್ ಚಿಗವ್ರ ಮನೆ ಮಾಡ್ತೀನಿ ಅಂದಾರಲ್ಲ, ನನಗೆ ರೊಟ್ಟಿ ಮಾಡುವ. ರೊಟ್ಟಿ ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡು. ಎಣ್ಣೆ ಹಾಕೊಂಡು ಊಟ ಮಾಡ್ತೀನಿ. ಜಲ್ದಿ, ನನಗೆ ಹಶು ಆಗಕತ್ತೈತಿ. ಆಯ್ತಾ, ಮಾಡ್ತೀನಿ. ನೀರು ಕಾಸಿ ಇಡ್ಬೇಕಂದೇವ, ಅಲ್ಲೇ ಕೂತಿದ್ದೆ, ನೀರ ಕಾಸ್ಲಿಲ್ಲ. ಈ ಕಾಸ್ಕೊಂಡು ಹೋಗಿ ಜಳಕ ಮಾಡು. ಯಾವ ಸ್ವಲ್ಪ ಹೊರಗೆ ಹೋಗಿ ನಿಂದಿರ್ತೀನಿ ಅವಿ. ಆಯ್ತಾ, ಹೋಗಿ ಹೊರಗೆ ಹೋಗಿ, ಎಲ್ಲಿ ಅಡ್ಡಾಡಕ್ಕೆ ಹೋಗ್ಬೇಡ, ಹೊಸ ಊರಿದು. ಹಾಂ, ಅಲ್ಲೇ ಕುಂತ್ಕೋ, ಹೊರಗೆ ಕುಂದ್ರು, ಜಳಕ ಮಾಡ್ಬೇಕಿಲ್ಲ. ಹಾಂ, ಮಾಡ್ತೀನಿ. ಇದು ಒಲಿ ಹಚ್ಚಿ ನೀರು ಗಿಟ್ಟನ ಹೊರಗೆ ಹೋಗಿ ಕುಂದಿರ್ತೀನಿ. ಹ್ಞೂ, ಆಯ್ತಾ. ನಮ್ಮ ಮನೆ ಚಂದ ಐತಲ್ಲ, ಈಗಾರ ಒಂಥರ ಏನೋ ಸಂತೋಷ ಆಗ್ತಿತ್ತು. ಈಗ ಸೆಕೆಂಡ್ ಇಯರ್ ಮುಗ್ಸೀನಿ, ಮುಂದೆ ಸಾಲಿ ಕಲಿಸ್ತಾಳ ಇಲ್ಲ ನಮ್ಮವ್ವ. ನಮ್ಮಪ್ಪ ಪಾಪ ಅವ್ರಿಗೆ ಏನೂ ಇಲ್ಲ, ಏನು ಮಾಡೋದು?
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ, ಒಣಗ್ಯಾವ ಹೂಬಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಮಳ್ಳಿ, ಗೆಳತಿ ಅಂಗಳಕ ಬರ ಹೊಳ್ಳಿ, ನನ್ನ ಅಂಗಳಕ ಬರ ಹೊಳ್ಳಿ. ಯಾರಪ್ಪ ಈಕಿ? ಬರೀ ಅದಳಲ್ಲ, ಗುಂಡ್ ಗುಂಡಕ್ಕೆ ಕೆಂಪ್ ಕೆಂಪಗೆ ಒಳ್ಳೆ ಟೊಮೆಟೊ ಥರ. ಯಾರಿಕಿ ಈ ಥರ ಪೋಸ್ ಕೊಟ್ಕೊಂಡು ಕುಂತಾಳೆ ಇಲ್ಲಿ?